ಈಗ ನೋಡಿ ಫ್ರೆಂಡ್ಸ್, ನಾನು ಕಿಚನ್ನಾಗ ಬಂದೀನಿ. Hi everyone, welcome back to my channel Ashfaq Naseem family ವ್ಲಾಗ್ಸ್ನ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಹೆಂಗಿದ್ರಿ? ಆರಾಮದಿರಿ? ನಾನು ಆರಾಮದೀನಿ ನೋಡಿ ಫ್ರೆಂಡ್ಸ್. ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊಂತೀನಿ ರೀ. ಇವತ್ತಿನ ಬ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ daily routine ಏನಿದೆ ಅದೆಲ್ಲ ನೋಡ್ಕೊರಿ. ಮತ್ತು ಇವತ್ತು ನಾನು ಸ್ಪೆಷಲಾಗಿ ಇವತ್ತು ಎಲ್ಲರಿಗೂ ಇಷ್ಟ ಅಂತ ಹೇಳಿ, ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ ಎಲ್ಲರಿಗೂ ಇಷ್ಟ ಅಂತ ಹೇಳಿ ಇವತ್ತು ನಾನು ಕಾಶ್ಮೀರಿ ಚಿಕನ್ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಫುಲ್ ಸೂಪರಾಗಿ ಟೇಸ್ಟಿಯಾಗಿ ಮಸ್ತ್ ಆಗುತ್ತೆ ರೀ. ಅದು ಮಾಡ್ತೀನಿ ನಾನು. ಮತ್ತು ಇವತ್ತು ನಾ ಬ್ಲಾಗ್ ನೋಡ್ಕೊರಿ, ಮತ್ತು ಏನೇನಿದೆಲ್ಲ ನೋಡ್ಕೊರಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬ್ಯಾಡ್ರಿ, ಫುಲ್ ವಾಚ್ ಮಾಡಿರಿ. ಹಂಗಂದ್ರೆ ನಿಮ್ಗೆ ಗೊತ್ತಾಗುತ್ತಾ. ಬರೋದು ನೋಟಿಫಿಕೇಷನ್ ನಿಮ್ಗೆ ಸಿಗ್ಬೇಕಂತ ಹೇಳಿದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮ್ಗೆ ಬರ್ತಾ, ಮತ್ತು ಬೆಲ್ ಐಕನ್ಗೆ ಕ್ಲಿಕ್ ಮಾಡಿದರೆ ನೀವು ಬರೋದು ನೋಟಿಫಿಕೇಷನ್ ಎಲ್ಲರಿಗೂ ಸಿಗ್ತಾ ಇರ್ತೀರಿ ಫ್ರೆಂಡ್ಸ್. ಹಂಗಾಗಿ ವೀಡಿಯೋಗೆ ಒಂದು ಲೈಕ್ ಮಾಡೋದು ಲೈಕ್ ಮಾಡೋದು ಮರಿಬೇಡ್ರಿ. ಈಗ ನೋಡಿ ಫ್ರೆಂಡ್ಸ್, ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬ್ಲಾಗ್ನಲ್ಲಿ ಏನೇನಿದೆ ಎಲ್ಲ ನೋಡ್ಕೊರಿ. ಮತ್ತು ನನ್ನದು ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ ಬಂದ್ರೆ, ನಾನು ಮಾಡಿದ್ದು ಅಡುಗೆ ಎಲ್ಲರಿಗೂ ಇಷ್ಟ ಆದರೆ ಎಲ್ಲ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ಎಲ್ಲರೂ ಎಷ್ಟು ಚಲೋ ಕಮೆಂಟ್ ಮಾಡಿದ್ರಿ ನಿನ್ನೆ, ನನಗೆ ಭಾಳ ಖುಷಿ ಆಯ್ತು ರೀ. ಇದೇ ಥರ ಕಮೆಂಟ್ ಮಾಡ್ತಾಯಿರಿ. ಮತ್ತು ಸುನೀತಾ ಸಿಸ್ಟರ್ ಹೇಳಿದರು ಅವ್ರ ಮಗಳದು ಬರ್ಡೇ ಇದೆ ಅಂತೆ, ಸಬ್ಸ್ಕ್ರೈಬರು ಅವರು ಕಮೆಂಟ್ ಮಾಡಿದರು ನಿನ್ನೆ. ನನ್ಗೆ ಆಯ್ತು ರೀ ನೋಡಿ, ನಾನು ಖಂಡಿತವಾಗಿ ಹದಿನಾರನೇ ತಾರೀಕು ಅವ್ರಿಗೂ ಹುಟ್ಟಿದ ಹಬ್ಬ ಇದೆ ಅಂತ್ರಿ, ನಾನು ಖಂಡಿತವಾಗಿ ನಾನು ವಿಶ್ ಮಾಡ್ತೀನಿ ರೀ. ಇವತ್ತು ನಾನು ಬ್ಲಾಗ್ನಲ್ಲಿ ಏನಿದೆ ಎಲ್ಲ ನೋಡ್ಕೊರಿ. ಮತ್ತು ನಿಮ್ಗೆ ಯಾವ ರೆಸಿಪಿ ಬ್ಲಾಗ್ನಲ್ಲಿ ಬೇಕಂತ ಹೇಳಿ ಹೇಳ್ತೀರಿ, ಅದು ನಮ್ಮ ಮುಸ್ಲಿಂ ಸ್ಟೈಲ್ ಒಳಗೆ ನಾವು ಏನು ಯಾವ ಥರ ಮಾಡ್ತೀವಿ ಅಡುಗೆ ಅಂಥೇಳಿ ಅದು ನೋಡ್ಕೊರಿ. ಮತ್ತು ನೋಡಿಂದ ನನ್ಗೆ ವಿಡಿಯೋದೊಳಗೆ ಎಲ್ಲರಿಗೂ ನಂದು ವಿಡಿಯೋ ಎಲ್ಲರಿಗೂ ಇವತ್ತಿಂದ ಇಷ್ಟ ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳಿ. ಕನ್ನಡ ಅಂತೂ ಫುಲ್ ನನ್ಗೆ ಸ್ವಲ್ಪ ಮಿಸ್ಟೇಕ್ ಆಗ್ತಾಯಿದೆ ಅಂದ್ರೂ ನಾನು ಮಾತಾಡ್ತಾಯಿದ್ದೀನಿ, ಧೈರ್ಯ ಮಾಡಿ. ಎಲ್ಲರೂ ಈಗ ಇದೇ ಥರ ನನ್ಗೆ ಸಪೋರ್ಟ್ ಮಾಡ್ತಾಯಿದ್ರಿ. ನಾ ಸ್ವಲ್ಪ ನಾನು ಮಾತನ್ನು ಚಲೋ ಬರ್ತಾವೆ ಮತ್ತು ಇದು ಡೈಲಿ ಮಾತಾಡಿದ್ರೆ ನನ್ಗೆ ಬರ್ತಾವೆ ಅಂತ ಹೇಳಿ ನಾನು ಅಂದ್ಕೊಂಡೀನಿ ರೀ ಫ್ರೆಂಡ್ಸ್. ನೀವು ಸ್ವಲ್ಪ ನನಗೆ ಸಪೋರ್ಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬ್ಲಾಗ್ ನೋಡಿ ಒಳ್ಳೆ ಕಾಮೆಂಟ್ ಮಾಡಿ. ಓಕೆ, ಮಳೆ ಅಂತೂ ಸಿಕ್ಕಾಪಟ್ಟೆ. ಈಗ ನೋಡಿ ಫ್ರೆಂಡ್ಸ್, ಒಂದು ಇಪ್ಪತ್ತು ನಿಮಿಷ ಮಳೆ ಆತು ನೋಡಿದಾರೆ. ಇನ್ನ ನೀವು ಬಂದಿದ್ದಿಲ್ಲಲ್ಲ, ಭಾಳ ಮಳೆ ಜೋರಾತು. ಈಗ ನೋಡಿ ಫ್ರೆಂಡ್ಸ್, ನಾನು ಇದು ಮನಿ ಪ್ಲ್ಯಾಂಟ್ ಹಾಕಿದ್ದೆಲ್ಲ ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಬ್ಯೂಟಿಫುಲ್ಲಾಗಿ, ಮಾಶಾಲ್ಲ ಎಷ್ಟು ಚಲೋ ಕಾಣಿಸ್ತಾ ಇದೆ. ನನಗಂತೂ ಇದು ಮನಿ ಪ್ಲ್ಯಾಂಟ್ ಅಂದರೆ ಭಾಳ ಇಷ್ಟ.
Five minutes later.
ಈಗ ನೋಡಿ ಫ್ರೆಂಡ್ಸ್, ನಾನು ಕಸ ಗೂಡ್ಸಾಕತ್ತಿದ್ದೆ. ಆವಾಗ ಏನ್ರಿ ಇದು, ನಾನು ಇದು ಮಣ್ಣಿಂದ್ರಿ ಇದು ಪ್ಯಾನ್, ತವಾ ಅಂತಾರಲ್ಲ, ಹಂಚ್ ಅಂತಾರಲ್ಲ ಅದು, ಇದು ಕೆಳಗಿಟ್ಟಿನ್ರಿ. ಭಾಳ ದಿನ ಆಗಿತ್ತು, ಒಟ್ಟು ನೆನಪೇ ಇದ್ದಿಲ್ಲ. ಈಗ ನಾನು ಕಸ ಕೆಳಗ್ಲಿಂದ ಎಲ್ಲ ಗುಡ್ಸೋವಾಗ ಇದು ಸಿಕ್ತ್ರಿ ನನ್ಗೆ ಇವತ್ತು. ಇದ್ರೊಳಗೆ ಏನಾರ ರೆಸಿಪಿ ನಾನು ಶೇರ್ ಮಾಡ್ತೀನಿ ರೀ. ಈಗ ನೋಡಿ ಫ್ರೆಂಡ್ಸ್, ಮನೆ ಎಲ್ಲ ಕ್ಲೀನ್ ಮಾಡೀನಿ. ಈಗ ಈಗ ಬಟ್ಟೆನ ಒಗ್ದಾಯ್ತು ರೀ ಫ್ರೆಂಡ್ಸ್. ಈಗ ಈಗ ಸ್ವಲ್ಪ ಬೆಡ್ಶೀಟ್ ಮತ್ತು ಇದು ಎಲ್ಲ ಒಗ್ದಾಕಿದ್ದೆ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ನಾನು ತೆಗೆದು ಹೊರಗೆ ಒಳಗಿಡ್ತೀನಿ ರೀ. ಕ್ಲೈಮೇಟ್ ಅಂತೂ ಸೂಪರಾಗಿದೆ ರೀ ಫ್ರೆಂಡ್ಸ್. ಸ್ವಲ್ಪ ಮಳೆ ಬಂದು ನಿಂತೈತ್ರಿ ಈಗ. ಈಗ ನೋಡಿ ಫ್ರೆಂಡ್ಸ್, ಇದೆಲ್ಲ ನಾನು ತೊಗೊಂಬಂದು ಒಳಗೆ ಹಾಕೀನಿ ರೀ ಫ್ರೆಂಡ್ಸ್. ಎಷ್ಟು ಗ್ರೀನ್ರಿ ಅಂದರೆ ನನಗಂತೂ ತುಂಬಾ ಇಷ್ಟ ರೀ ಫ್ರೆಂಡ್ಸ್. ಯಾರಿಗ್ಯಾರಿಗೆ ಇಷ್ಟ ಇದೆ ಅದು ಕಮೆಂಟ್ನಲ್ಲಿ ಹೇಳಿ ನನಗೆ. ಈಗ ಸ್ವಲ್ಪ ಬಿಸಿಲು ಬಂದಂಗೆ ಕಾಣಿಸ್ತಾ ಇದ್ರಿ ಫ್ರೆಂಡ್ಸ್. ಮತ್ತು ಈಗ ಹೋಗಿ ಮಕ್ಕಳಿಗೆ ಸ್ಕೂಲಿಂದ
ಈಗ ನೋಡಿ ಫ್ರೆಂಡ್ಸ್, ಜಸ್ಟ್ ನಂದು ಕೆಲಸ ಆಯಿತು. ಈಗ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಇವತ್ತು ನಿಮ್ಮ ಜೊತೆ ಏನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಒಂದು ಸ್ವೀಟ್ ರೆಸಿಪಿ ಇಲ್ಲಾಂದರೆ ನಾನು ಕಾಶ್ಮೀರಿ ಚಿಕನ್ ರೆಸಿಪಿ ಶೇರ್ ಮಾಡ್ತೀನಿ ರೀ ಫ್ರೆಂಡ್ಸ್ ನಿಮ್ಮ ಜೊತೆ. ಈ ಕೆಲಸ ಎಲ್ಲ ಆಯಿತು, ಈಗ ಅಡುಗೆ ಸ್ಟಾರ್ಟ್ ನೋಡಿರಿ ನಂದು ಹೀಗೆ ಮಾಡೋದು. ಈಗ ಸ್ವೀಟಿದಾದರೆ ಸ್ವೀಟಿಂದ ಶೇರ್ ಮಾಡ್ತೀನಿ ರೀ, ಇಲ್ಲಾಂದರೆ ಚಿಕನ್ ರೆಸಿಪಿ ಶೇರ್ ಮಾಡ್ತೀನಿ. ಇವತ್ತು ಯಾವ ರೆಸಿಪಿ ಮಾಡ್ತೀನಿ ನೋಡೋಣ. ಈಗ ಅಂತೂ ಕೆಲಸ ಎಲ್ಲ ಆಯಿತು. ಈಗ ಬರ್ರಿ ಫ್ರೆಂಡ್ಸ್, ಈಗ ನಾನು ಕಿಚನ್ಗೆ ಹೋಗ್ತಾಯಿದ್ದೀನಿ. ಅದೇನು ಮಾಡ್ತೀನಿ ಅಂಥೇಳಿ ನೋಡ್ಕೊರಿ. ಇವತ್ತಂತೂ ಸಾಕಷ್ಟು ಕೆಲಸ ಆಗ್ಬಿಡ್ತ್ರಿ. ಇವತ್ತು ನಾನು ಬ್ಲಾಗ್ನಲ್ಲಿ ಇದು ಭಾಳ ಆಯ್ತು ರೀ. ಇವತ್ತು ಕೆಲಸ ನೋಡಿರಿ ನಂದು ಎಷ್ಟು ಕೆಲಸ ಇವತ್ತು ಇತ್ತು ಅಂಥೇಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ, ನಿಮ್ಮ ಸಪೋರ್ಟ್ ಇದ್ದರೆ ನಮಗೂ ಚಲೋ. ಹಾಗಾಗಿ ಈಗ ಬರ್ರಿ ಫ್ರೆಂಡ್ಸ್, ನಾನು ಏನು ಮಾಡ್ತೀನಿ ಕಿಚನ್ ಒಳಗೆ ಹೋಗಿ ಇದ್ರ ರೆಸಿಪಿ ಏನು ಶೇರ್ ಮಾಡಕತ್ತೀನಿ, ಮಕ್ಳಿಗೆ ಇಷ್ಟ ಅಂಥೇಳಿ ನಾನು ಯಾವ ರೆಸಿಪಿ ಮಾಡಕತ್ತೀನಿ, ಮತ್ತು ಎಲ್ಲರೂ ಮನ್ಯಾಗ ಮನೇಲಿ ಎಲ್ಲರಿಗೂ ಇಷ್ಟ ಇರೋದು ರೆಸಿಪಿ ಮಾಡಿದರೆ ಎಲ್ಲರೂ ಊಟ ಮಾಡ್ತಾರೆ ಚೆನ್ನಾಗಿ. ಇಲ್ಲ ಇಷ್ಟ ಇಲ್ದಿದ್ದು ಮಾಡಿದರೆ ಅವರು ಯಾರೂ ಊಟ ಮಾಡೋಕೆ ಇಷ್ಟಪಡಲ್ಲ. ಹಾಗಾಗಿ ಈಗ ಬರ್ರಿ ಫ್ರೆಂಡ್ಸ್, ಮಾಡೋಣ ಅಡುಗೆ. ಈಗ ಫಸ್ಟ್ ಕ್ಲೀನ್ ಮಾಡಕತ್ತೀನಿ ಫ್ರೆಂಡ್ಸ್. ಈಗ ಫ್ರೆಶ್ ಆಗಿ ಮತ್ತೆ ಮಕ್ಕಳಿಗೆ ಸ್ಕೂಲಿಂದ ಕರ್ಕೊಂಬರ್ಬೇಕ್ರಿ ಹೋಗಿ. ಈಗ ನಾನು ಸ್ವೀಟ್ ರೆಸಿಪಿ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೆ, ಬಟ್ ಇವತ್ತು ಆಗಲ್ರಿ ಅದು. ನಾಳೆದ ಖಂಡಿತವಾಗಿ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಅದು ಮಾಡಿ ಏನು ಮಾಡ್ತಾಯಿದ್ದೀನಿ ಅಂಥೇಳಿ ನೋಡ್ಕೊರಿ. ಈಗ ನೋಡಿರಿ ಮಳೆ ಬಂದು ನಿಂತಾಯಿತು. ಈಗ ನೋಡಿರಿ ಫ್ರೆಂಡ್ಸ್, ಈಗ ಮಕ್ಕಳು ಕರ್ಕೊಂಬಂದೀನಿ. ಈಗ ನಾನು ಇದು ಬಗಾರನ್ನ ಮಾಡಕತ್ತೀನಿ ರೀ, ಬಗಾರ್ ರೈಸ್. ಇದು ಅಂತೂ ಮೂರ್ನಾಲ್ಕು ಸರಿ ನಾನು ತೋರ್ಸೀನಿ ರೀ ವಿಡಿಯೋ ವೀಡಿಯೋಸ್ ಒಳಗೆ, ನಮ್ಮ ಸ್ಟೈಲ್ ಒಳಗೆ ಮಾಡೋದು. ಬೇಕಾದರೆ ನೀವು ವೀಡಿಯೋ ಹಾಕೀನಿ ರೀ ಫ್ರೆಂಡ್ಸ್, ಜಲ್ದಿ ಹೋಗಿ ಅದು ವೀಡಿಯೋನು ನೋಡ್ಕೊರಿ. ಈಗ ಕಾಶ್ಮೀರಿ ಚಿಕನ್ಗೆ ನಾನು ಇದು ಮಾಡಕತ್ತೀನಿ ರೀ ಫ್ರೆಂಡ್ಸ್. ಈಗ ಅದಕ್ಕೆ ಏನಂತ ಒಂದು ಲವಂಗ, ಏಲಕ್ಕಿ, ತೇಜ್ಪತ್ತ ಮತ್ತು ಇದು ಆನಿಯನ್ ಎಲ್ಲ ಹಾಕೀನಿ ಫ್ರೆಂಡ್ಸ್. ಭಾಳ ರುಚಿ ಅಂದರೆ ಭಾಳ ರುಚಿ ಆಗುತ್ತಾ, ಸೂಪರ್ ಟೇಸ್ಟಿ ಆಗುತ್ತಾ ಅದು. ಇದು ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿನೇ ಇದ್ರೆ ಮಸ್ತ್ ಆಗುತ್ತೆ ರೀ ಇದು. ಸ್ವಲ್ಪ ಸ್ಪೈಸಿ ಜಾಸ್ತಿ ಆಗುತ್ತೆ ರೀ ಇದು, ನಾವು ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು ರೀ ಫ್ರೆಂಡ್ಸ್ ಇದು. ಈಗ ನೋಡಿರಿ ಫ್ರೆಂಡ್ಸ್, ನಾನು ಟೊಮ್ಯಾಟೊ ಹಾಕೀನಿ. ಇದು ಆನಿಯನ್ ಸ್ವಲ್ಪ ಬ್ರೌನ್ ಕಲರ್ ಆಗಿಂದನ ಟೊಮೆಟೊ ಹಾಕ್ಬೇಕು ರೀ ಫ್ರೆಂಡ್ಸ್, ಅಲ್ಲಿವರೆಗೂ ಹಾಕಕ್ಕೆ ಹೋಗಬಾರ್ದು. ಈಗ ಇಷ್ಟು ಮಸಾಲೆ ತೊಗೊಂಡೀನಿ ನೋಡಿರಿ, ಧನಿಯಾ ಮಸಾಲ, ಇದು red chilli powder, Kashmiri ಚಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್, ಇದು ಅರಿಶಿನ ಪೌಡ್ರ್, ಬಿರಿಯಾನಿ ಗರಂ ಮಸಾಲ ಮತ್ತು ಇದು ಉಪ್ಪು ರೀ ಫ್ರೆಂಡ್ಸ್. ಇಷ್ಟು ಹಾಕಿ ನೋಡಿರಿ. ಇಷ್ಟು ಹಾಕಿ ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ್.
ಅಂದರೆ ಇದು ಗರಂ ಮಸಾಲ ರೀ ನಾನು ಮಾಡಿದ್ದು. ಈಗ ಇನ್ನೊಂದು ಬಿರಿಯಾನಿಗೆ ಹಾಕ್ತಾರಲ್ಲ ಅದು ಮಸಾಲ ಹಾಕೋದು ತೋರಿಸ್ತೀನಿ ರೀ. ನಾ ಈಗ ಹಾಕಿಲ್ಲ, ಇಷ್ಟಂತೂ ಇಷ್ಟು ಹಾಕೀನಿ. ಎಲ್ಲರಿಗೂ ಇಷ್ಟ ಆದರೆ ಮಾಡ್ಕೋರಿ. ಇದು ಚಪಾತಿ ರೊಟ್ಟಿ ಜೊತೆಗೆ ಭಾಳ ಕಾಂಬಿನೇಷನ್ ಮಸ್ತ್ ಆಗುತ್ತೆ, ಸೂಪರ್ ಆಗುತ್ತೆ. ಈ ರೆಸಿಪಿ ನಾನು ಇವತ್ತು ಬ್ಲಾಗ್ನಲ್ಲಿ ಶೇರ್ ಮಾಡ್ಕೊಂಡೀನಿ. ಮನೆಗಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ರೀ ರೆಸಿಪಿ ರೆಸಿಪಿ ಮಕ್ಕಳು ತಿಂತಾರಂದರೆ ಸ್ವಲ್ಪ ಖಾರ ಕಡಿಮೆ ಹಾಕ್ರಿ. ಕಾಶ್ಮೀರಿ ಚಿ ಇದು ಚಿಲ್ಲಿ ಪೌಡ್ರ್ ಅಂದರೆ ಸ್ವಲ್ಪ ಜಾಸ್ತಿನ ಖಾರ ಇರ್ತದೆ. ಈಗ ನೋಡಿ ಫ್ರೆಂಡ್ಸ್, ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗ್ಯಾವ, ಎಷ್ಟು ಸೂಪರ್ ಆಗ್ಯಾವ. ಈ ಥರ ನಾವು ಕುಕ್ ಮಾಡ್ಕೋಬೇಕ್ರಿ ಎಲ್ಲ ಮಸಾಲೆ. ಈಗ ಸ್ವಲ್ಪ ಇದಕ್ಕೆ ಬಿರಿಯಾನಿ ಎವರೆಸ್ಟ್ ಮಸಾಲ ರೀ ಇದು, ಸ್ವಲ್ಪ ಹಾಕ್ತೀನಿ ಇದಕ್ಕೆ, ಸೂಪರಾಗಿ ಟೇಸ್ಟಿ ಆಗುತ್ತಿದು. ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಬಿರಿಯಾನಿ ಮಸಾಲ ನೀವು ಅದು ಹಾಕ್ಕೊರಿ. ನಾನು ಎವರೆಸ್ಟ್ ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ಈಗ ಚಿಕನ್ ನೋಡಿರಿ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ, ಸ್ವಲ್ಪ ವಿನೇಗರ್ ಹಾಕಿ ಎಷ್ಟು ಸ್ವಚ್ಛ ಆಗೈತೆ ನೋಡಿರಿ ಫ್ರೆಂಡ್ಸ್. ಈಗ ಚಿಕನ್ ಇದ್ರೊಳಗೆ ಹಾಕಿಬಿಡನ್ರಿ, ಅರ್ಧ ಕೆ ಜಿ ಚಿಕನ್ ರೀ ಇದು. ಇದು ಹಾಕಿ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಇದು ಕುಕ್ ಮಾಡ್ಬೇಕ್ರಿ ಫ್ರೆಂಡ್ಸ್. ಹಂಗಂದ್ರೆ ಸೂಪರಾಗಿ ಟೇಸ್ಟಿ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಇದು ಯಾರಿಗೆ ಇಷ್ಟ ಆಯ್ತು ರೀ ನಾ ಮಾಡೋದು ರೆಸಿಪಿ ನೀವು ಮಾಡ್ಕೊಡ್ರಿ. ಈಗ ಸ್ವಲ್ಪ ಮೊಸರು ಹಾಕ್ಬೇಕ್ರಿ, ಒಂದು ಅರ್ಧ ಕಪ್ಪಷ್ಟು ಮೊಸರು. ಟೇಸ್ಟ್ ಸೂಪರಾಗಿ ಬರ್ತಾ ಮತ್ತು ಫ್ಲೇವರ್ನು ಕೂಡ ಭಾಳ ಭಾಳ ಸೂಪರ್ ಆಗುತ್ತೆ. ಈಗ ಮೊಸರು ಲಾಸ್ಟಿಗೆ ಹಾಕ್ಬೇಕ್ರಿ, ಫಸ್ಟ್ ಹಾಕಬಾರ್ದು ಎಲ್ಲ, ಇಲ್ಲಾಂದ್ರೆ ಒಡೆದೋಗ್ಬಿಡ್ತ್ರಿ ಎಲ್ಲ ಮಾಡಿದ್ದು. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಮೊಸರು ಫಸ್ಟೇ ಹಾಕಬಾರ್ದು, ಈಗ ಲಾಸ್ಟಿಗೆ ಹಾಕಬೇಕು ರೀ ಫ್ರೆಂಡ್ಸ್. ಈಗ ಮೊಸರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ನಾನು. ಸೂಪರ್ ಟೇಸ್ಟಿ ಆಗುತ್ತೆ ರೀ ಫ್ರೆಂಡ್ಸ್. ನೀವು ಈ ರೆಸಿಪಿ ನಿಮ್ಗೆ ಬಂದಿಲ್ಲ ಅಂದರೆ ಮಾಡ್ಕೊರಿ, ಭಾಳ ಚಲೋ ಆಗುತ್ತೆ ರೀ ಇದು. ಮದುವೆ ಮ್ಯಾರೇಜ್ಗಳಲ್ಲಿ ವೆಡ್ಡಿಂಗ್ನಲ್ಲಿ ಮಾಡುವಂಥ ಇದು ಚಿಕನ್ ರೀ, ಕಾಶ್ಮೀರಿ ಚಿಕನ್ ಸೂಪರ್ ಆಗುತ್ತಾ. ಒಂದು ಲೆಮನ್ ಹಾಕೀನಿ ರೀ ಫ್ರೆಂಡ್ಸ್, ಲಾಸ್ಟಿಗೆ ಹಾಕಬೇಕು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚಲೋ ಕಾಣಿಸ್ತಾ ಇದೆ ನೋಡಿರಿ. ಫ್ಲೇಮ್ಗೆ ಹೈ ಮಾಡ್ತೀನಿ. ಈಗ ಒಂದು ಗ್ಲಾಸ್ ನೀರು ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ರಿ ನೀವು ನೀರು. ನನಗೆ ಎಷ್ಟು ಬೇಕೋ ನಾನು ನೋಡ್ಕೊಂಡು ನಾ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿರಿ ಎಷ್ಟು ಸೂಪರಾಗಿ ಕಲರ್ಫುಲ್ಲಾಗಿ ಆಗಿದೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಲೀಡ್ ಮುಚ್ಚಿ ಒಂದು ನಾಲ್ಕು ವಿಸಲ್ ತೊಗೋಬೇಕ್ರಿ ಇದಕ್ಕೆ. ಕೊತ್ತಂಬರಿ ಹಾಕಿ ನೋಡಿರಿ ಗಾರ್ನಿಷಿಂಗೆ, ಫ್ಲೇವರ್ ಕೂಡ ಮಸ್ತ್ ಬರ್ತ್ರಿ. ಲಾಸ್ಟಿಗೆ ಹಾಕ್ರಿ, ಫಸ್ಟ್ ಹಾಕಬೇಡ್ರಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಆಯಿತು. ಈಗ ಲೀಡ್ ಮುಚ್ಚಿಬಿಡೋಣ. ಒಂದು ನಾಲ್ಕು ವಿಸಲ್ ತೊಗೋಬೇಕ್ರಿ ಫ್ರೆಂಡ್ಸ್. ಭಾಳ ರುಚಿಯಾಗುತ್ತಾ. ಯಾರ ರೆಸಿಪಿ ಇಲ್ಲ ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆದರೆ ಶೇರ್ ಮಾಡಿರಿ. ಇವತ್ತಿನ ಬ್ಲಾಗ್ ನಂದು ನೋಡಿ ಎಲ್ಲರಿಗೂ ಇಷ್ಟ ಆದರೆ ಅದನ್ನು ಕಮೆಂಟ್ನಾಗ ಹೇಳಿ ನನ್ಗೆ.
ಈಗ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಕಾಶ್ಮೀರಿ ಚಿಕನ್ ರೆಸಿಪಿ. ಸೂಪರ್ ಟೇಸ್ಟಿಯಾಗಿ, ಎಷ್ಟು ಬ್ಯೂಟಿಫುಲ್ಲಾಗಿ, ಎಷ್ಟು ಚಲೋ ಕಾಣ್ಸಕತ್ತೈತಿ ನೋಡಿರಿ ಫ್ರೆಂಡ್ಸ್. ತಿನ್ನಕ್ಕಂತೂ ಭಾಳ ಸೂಪರ್ ಆಗುತ್ತೆ ರೀ ಇದು ಕಾಂಬಿನೇಷನ್. ಚಪಾತಿ, ರೊಟ್ಟಿ, ರೈಸ್ ಜೊತೆ, ಕುಷ್ಕ ಜೊತೆ ತಿನ್ಬೋದು. ನೋಡಿದರೆ ಬಾಯಾಗ ನೀರೇ ಬರ್ತಾಯಿದ್ರಿ ಫ್ರೆಂಡ್ಸ್. ಮಾಶಾಲ್ಲ, ಸೂಪರಾಗಿ ಆಗೈತ್ರಿ. ಫ್ಲೇವರ್ ಅಂತೂ ಫುಲ್ ಮಸ್ತ್ ಆಗಿದ್ರಿ. ಎಲ್ಲ ಮಸಾಲೆದು ಗಮ್ ಅಂಥೇಳಿ ಅಷ್ಟು ಇದು ಆಗ್ತಾಯಿದೆ ನೋಡಿರಿ. Flavour full, aroma is very beautiful. ಸೂಪರಾಗಿ ರೆಡಿ ಆಗಿತ್ತು ನೋಡಿರಿ ಇದು ಕಾಶ್ಮೀರಿ ಚಿಕನ್. ಭಾಳ ಈಸಿಯಾಗಿ ತೋರಿಸ್ತೀನಿ ರೀ ನಾನು. ಮಾಡೋದಂತೂ ಫುಲ್ ಈಸಿ ಇದೆ, ಎಲ್ಲರೂ ಮಾಡ್ಕೋಬೋದು ಆರಾಮಾಗಿ. ಇವತ್ತಿನ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ ಕಮೆಂಟ್ನಾಗ ಹೇಳಿ. ಬೆಲ್ ಐಕನ್ಗೆ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಬರೋದು ನೋಟಿಫಿಕೇಷನ್ಗೆ ಎಲ್ಲರಿಗೂ ಸಿಗ್ತಾ ಇರ್ತೇವೆ. ಮತ್ತೆ ಸಿಗೋಣ ರೀ ನೆಕ್ಸ್ಟ್ ಬ್ಲಾಗ್ನಲ್ಲಿ. Okay, take care, bye friends.